ಹಾಯ್ ಫ್ರೆಂಡ್ಸ್, ಹಿಂದಿನ ವಿಡಿಯೋದಲ್ಲಿ ನಾವು ಬೋಟ್ ಮಾಡೋದು ಹೇಗೆ ಅಂತ ಕಲ್ತಿದ್ವಿ ಅಲ್ವಾ? ಈ ವಿಡಿಯೋದಲ್ಲಿ ನಾವು ಹೇಗೆ ಕತ್ತಿ ದೋಣಿಯನ್ನು ಮಾಡೋದು ಅಂತ ಕಲಿಯೋಣ. ಇದಕ್ಕೆ ನಮಗೆ ಒಂದು ಸ್ಕ್ವೇರ್ ಶೀಟ್ ಬೇಕಾಗುತ್ತೆ. ಕ್ಲೀನಾಗಿ ಸ್ಕ್ವೇರ್ ಆಗಿರುವಂಥ ಶೀಟು ನೋಡಿ, ಈ ಥರ ಸ್ಕ್ವೇರ್ ಆಗಿದೆ. ಈಗ ನಾವು ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಈ ಕಾರ್ನರು ಮತ್ತು ಈ ಕಾರ್ನರು ಕ್ಲೀನಾಗಿ ಟಚ್ ಆಗಬೇಕು. ಇಲ್ಲಿ ಕಾರ್ನರ್ಸ್ ಆ್ಯಂಡ್ ಕಾರ್ನರ್ಸ್ ಕ್ಲೀನಾಗಿ ಟಚ್ ಆದಾಗ ನಿಮಗೆ ಸೆಂಟ್ರಲ್ಲಿ ಕ್ಲೀನಾಗಿ ಬರುತ್ತೆ. ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಓಪನ್ ಮಾಡಿ ಈ ಕಾರ್ನರು ಈ ಕಾರ್ನರನ್ನು ಈ ರೀತಿ ಫೋಲ್ಡ್ ಮಾಡಿ ಇಲ್ಲಿ ಟಚ್ ಮಾಡಿ ಈ ರೀತಿ ಓಪನ್ ಮಾಡಿ ಮತ್ತೆ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿ ಇವಾಗ ಇಲ್ಲಿಂದ ಇಲ್ಲಿ ಸೆಂಟರ್ಗೆ ಒಂದು ಮಾರ್ಕ್ ಬಿದ್ದಿದೆ. ಈ ನಾಲ್ಕು ಲೈನು ಆಯ್ತಲ್ವಾ? ನಾಲ್ಕು ಲೈನು ಮಾರ್ಕ್ ಬಿದ್ದಾಗ ಸೆಂಟರ್ಗೆ ಒಂದು ಪಾಯಿಂಟ್ ಬರ್ತಾ ಇದೆ. ಆ ಪಾಯಿಂಟ್ಗೆ ನೀವು ಈ ರೀತಿ ಇದನ್ನು ಎಲ್ಲ ಕಾರ್ನರ್ಸ್ಗಳನ್ನು ಆ ಪಾಯಿಂಟ್ಗೆ ಟಚ್ ಮಾಡಬೇಕು. ನೀವು ಟಚ್ ಮಾಡಿದಾಗ ನೋಡಿ ಈ ರೀತಿಯಾಗಿ ಫೋಲ್ಡ್ ಮಾಡಿ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಇವಾಗ ಹೀಗಾಗಿದೆ ಅಲ್ಲ. ಇವಾಗ ಏನು ಮಾಡಬೇಕು ಅಂದರೆ ಇದನ್ನು ಈ ಥರ ನಾಲ್ಕು ಮೂರು ಕಾರ್ನರ್ಸ್ಗೂ ಈ ಥರ ಹೀಗೆ ಸೆಂಟರ್ನಲ್ಲಿ ಮಿಡಲಲ್ಲಿ ನೀಟಾಗಿ ಹಾಫ್ ಫೋಲ್ಡ್ ಮಾಡಬೇಕು. ಹಾಫ್ ಫೋಲ್ಡ್ ಆಗಿದೆ ಇವಾಗ. ಮತ್ತೆ ಇದನ್ನು ಅದೇ ರೀತಿ ಹಾಫ್ ಫೋಲ್ಡ್ ಮಾಡೋಣ. ನೋಡಿ ಈ ರೀತಿಯಾಗಿದೆ. ನೋಡಿ ನಾಲ್ಕು ನಿಮಗೆ ಕಾಣಿಸ್ತಾ ಇದೆ, 1 2 3 4. ಇವಾಗ ಏನು ಮಾಡಬೇಕು ಅಂದರೆ ಈ ಲಾಸ್ಟ್ ಒನ್ನು ತೊಗೊಂಡು ಈ ಕಾರ್ನರ್ಗೆ ಈ ಥರ ಹೀಗೆ ಟಚ್ ಮಾಡೋಣ. ಟಚ್ ಮಾಡಿ ಆದಮೇಲೆ ಇದನ್ನು ನೀಟಾಗಿ ರಿವರ್ಸ್ ಮಾಡ್ಕೊಳ್ಳಿ, ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಮಾಡಿಕೊಂಡು ಇದನ್ನು ಹಾಗೆ ಈ ಕಾರ್ನರನ್ನು ತಗೊಂಡು ಈ ಥರ ಫೋಲ್ಡ್ ಮಾಡ್ಕೊಳ್ಳೋಣ. ಈ ಥರ ಆಯಿತು ನೋಡಿ. ಇವಾಗ ಸೆಂಟರ್ನಲ್ಲಿ ಎರಡು ಮಿಕ್ಕಿದೆ. ಇದನ್ನು ನಾವು ಈ ರೀತಿ ತಗೊಂಡು ಇದ್ರ ಒಳಗಡೆ ಹೀಗೆ ತೂರಿಸ್ಬೇಕು. ಈ ರೀತಿಯಾಗಿ ತೂರಿಸ್ಕೋಬೇಕು. ಈ ಥರ ಪ್ರೆಸ್ ಮಾಡ್ಕೊಳ್ಳಿ, ಅವಾಗ ಈಸಿ ಆಗುತ್ತೆ, ನೀಟಾಗಿ ಒಳಗಡೆನೂ ಹೋಗುತ್ತೆ. ನೋಡಿ ಈ ರೀತಿ ಪ್ರೆಸ್ ಮಾಡ್ಕೊಂಡಿದ್ದೀನಿ. ನೋಡಿ ಈ ಥರ ಆಗಿದೆ. ಓಕೆ, ಈಗ ನಾವು ಇದನ್ನು ಹೀಗೆ ಓಪನ್ ಮಾಡೋಣ, ಹೀಗೆ ಪ್ರೆಸ್ ಮಾಡ್ಕೊಳ್ಳೋಣ. ಈಗ ಇದನ್ನು ಓಪನ್ ಮಾಡಿದ್ರೆ ನಿಮಗೆ ಬೋಟು ಕತ್ತಿ ದೋಣಿ, ಕತ್ತಿ ದೋಣಿ ಅಂತ ಏನು ಹೇಳ್ತೀವಿ ಅದು ಸಿದ್ಧವಾಗಿದೆ. ನೋಡಿ ಈ ರೀತಿ ಇದು ಕತ್ತಿ ದೋಣಿ, ಕತ್ತಿ ಥರ ಕೆಳಗಡೆ ಈ ಥರ ಬರುತ್ತೆ. Thank you. ಎಲ್ಲರೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ದಯವಿಟ್ಟು ಕಲಿಯೋ ಪ್ರಯತ್ನ ಮಾಡಿ. ತುಂಬ ಈಸಿಯಾಗಿರುವಂಥದ್ದು, ಎಲ್ಲರೂ ಕಲಿಬೇಕು. ಮತ್ತು ಕಲಿತು ನಿಮ್ಮ ಮಕ್ಕಳಿಗೆ ಕಲಿಸಿ, ಚಿಕ್ಕ ಮಕ್ಕಳು ಯಾರ್ಯಾರು ಕಲ್ತಿರ್ತೀರೋ ನಿಮ್ಮ ಫ್ರೆಂಡ್ಸಿಗೆ ಕಲಿಸಿ. ಇದು ನಿಮ್ಗೆ ತುಂಬ ಒಂದು ಖುಷಿಯನ್ನು ಕೊಡುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, bye.